ಏ ಸಮಯ ಹಣಸಿಲ್ಲ, ಬ್ಯಾಸರ ಆತು.
ಮತ್ತು ಮತ್ತು ಹುಡುಗಿ ಬಂದ್ಲು, ನಾನು ನನ್ನ ದೋಸ್ತು ಅಂದ್ಲು, ಎಲ್ಲದಕ್ಕೂ ಅಸ್ತು ಅಂದ್ಲು, ಸುತ್ತು ಆಗಿ ಕುತ್ತು ಬಿದ್ದೆ.
ನೀ ನನ್ನ ಮಕ್ಕಳು ಮಕ್ಕಳಲ್ಲಿ ಬಂದೆ ತಡಿ ಮಗನ. ಏನ್ರ ಐತಿಲ್ಲ ಒಲೆ ಅಲ್ಲಿ? ಜಿಮ್ ಟೈಮ್ ಆಗ್ಯದ ಮಗನ. ನಮ್ಮ ಹುಡುಗಿ ಬರ್ತಾಳೆ, ಆ ಹುಡುಗಿಯರ್ ಬ್ಯಾಚ್ದವ್ರು ಬರ್ತಾರ, ಡ್ಯಾನ್ಸ್ ಮಾಡ್ಕೋತ ನಿಂತಿರಿ ಇಲ್ಲಿ.
ನೋಡ, ಹಾಡ ಇದ್ರೆ ಕೆಲಸ ಮಾಡ್ತೇವ್, ಇಲ್ಲಿ ಕಾರ್ ಇವು ನಾವು ಹಿಡಿಯೋಣ. ಮಾಡೋದೇ ಇಲ್ಲ ನಾವು ಕೆಲಸ, ಮುಗೀತ್ ನೋಡು.
ಅಂಕ ಡಂಕ ಮೈ ನೋಡು, ಡಿಂಗಿ ಡಂಕ ಸ್ಟೈಲ್ ನೋಡು, ಗಲ್ಲು ಗಲ್ಲು ಕುಣಿಯುತ್ತ.